ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳೇ, ಶ್ರೀ ಕುಂಟ್ಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಮತ್ತು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋವನ್ನು ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ. ಈ ಸಂಚಿಕೆಯಲ್ಲಿ ನಿಮಗೆ ಏಳು ವಿವಿಧ ರೀತಿಯ varahi ದೇವಿಯ ಮಂತ್ರಗಳನ್ನು ತಿಳಿಸಿಕೊಡುತ್ತೇನೆ. ಸ್ನೇಹಿತರೆ, ಈ ಎಲ್ಲ ಮಂತ್ರಗಳು ತುಂಬಾ ಪವರ್ಫುಲ್ ಆಗಿರುವಂತಹ ಮಂತ್ರಗಳು. ನಿಮ್ಮ ಎಲ್ಲ ತರಹದ ಕಷ್ಟಗಳು, ಸಮಸ್ಯೆಗಳನ್ನು ಪರಿಹರಿಸಲು ಇವು ನಿಮಗೆ ಸಹಾಯ ಮಾಡುತ್ತವೆ. ನಿಮ್ಮ ಏಳು ರೀತಿಯ ಸಂಕಷ್ಟಗಳನ್ನು, ಸಮಸ್ಯೆಗಳನ್ನು ಸುಲಭವಾಗಿ ಬಗೆಹರಿಸಲು ಈ ಮಂತ್ರಗಳು ನಿಮಗೆ ಸಹಾಯ ಮಾಡುತ್ತವೆ. ಒಂದೊಂದು ಸಂಕಷ್ಟಕ್ಕೆ ಒಂದೊಂದು ಮಂತ್ರ ಅಂತ ಇದೆ. ಉದಾಹರಣೆಗೆ, ನೀವು ಕೆಲಸವನ್ನು ಹುಡುಕುತ್ತಿರುತ್ತೀರಾ ಅಥವಾ ಇರುವ ಕೆಲಸದಲ್ಲಿ ತುಂಬ ತೊಂದರೆ, ಪ್ರಮೋಷನ್ ಸಿಗುತ್ತಿಲ್ಲ, ಒಳ್ಳೆಯ ಸಂಬಳ ಅಥವಾ ಸೌಲಭ್ಯಗಳು ಸಿಗುತ್ತಿಲ್ಲ, ಸಹೋದ್ಯೋಗಿಗಳಿಂದ ಕಿರಿಕಿರಿ, ಇದನ್ನು ಪರಿಹರಿಸಲು ಒಂದು ಮಂತ್ರ. ನಮ್ಮ ಶತ್ರುಗಳನ್ನು ಸಂಹಾರ ಮಾಡಲು ಒಂದು ಮಂತ್ರ. ಹೀಗೆ ಒಂದೊಂದು ಸಮಸ್ಯೆಗೆ ಒಂದೊಂದು ಪರಿಹಾರ ಎಂಬಂತೆ ಒಂದೊಂದು ಮಂತ್ರವಿದೆ. ಪ್ರತಿದಿನ ಅರ್ಧ ಗಂಟೆ ಸಮಯ ಇದಕ್ಕೆಂದು ಮೀಸಲಿಟ್ಟು ಮನಪೂರ್ತಿಯಾಗಿ ಹೇಳಿಕೊಂಡರೆ ಸಾಕು, ನಿಮ್ಮ ಕಷ್ಟಗಳು ತೀರಿ ಹೋಗುತ್ತವೆ. ಮಂತ್ರವನ್ನು ಹೇಳುವ ಸಮಯವೆಂದರೆ ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಇದನ್ನು ಹೇಳಿಕೊಂಡರೆ ತುಂಬ ಪ್ರಯೋಜನಕಾರಿಯಾಗುತ್ತೆ. ಇಲ್ಲವಾದಲ್ಲಿ ರಾತ್ರಿ ಮಲಗುವ ಸಮಯದಲ್ಲಿ ಕೂಡ ಹೇಳಿಕೊಳ್ಳಬಹುದು. ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಿದರೆ ತುಂಬ ಒಳ್ಳೆಯದ್ದು. ಮಂತ್ರಗಳೆಲ್ಲವೂ ಅತಿ ಶೀಘ್ರವಾಗಿ ನಿಮ್ಮೆಲ್ಲ ಕಷ್ಟಗಳನ್ನು ಪರಿಹರಿಸುತ್ತವೆ. ಅಮ್ಮನನ್ನು ಭಕ್ತಿಯಿಂದ, ಶ್ರದ್ಧೆಯಿಂದ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳಿಕೊಂಡು ಈ ಮಂತ್ರಗಳನ್ನು ಹೇಳಬೇಕು. ಅಮ್ಮ ಕಷ್ಟ ಎಂದು ಬಂದವರನ್ನ ಎಂದೂ ಕೈಬಿಟ್ಟಿಲ್ಲ. ಎಲ್ಲರನ್ನು ಪೊರೆಯುವವರು varahi Devi. ಮನುಷ್ಯರಿಗೆ ನಂಬಿಕೆ ಮತ್ತು ತಾಳ್ಮೆ ತುಂಬ ಮುಖ್ಯ. Varahi ದೇವಿಯಲ್ಲಿ ನಂಬಿಕೆ ಇಟ್ಟು ನಿಮ್ಮೆಲ್ಲ ಕಷ್ಟಗಳನ್ನು ಹೇಳಿಕೊಂಡು ಅಮ್ಮ ನನ್ನೆಲ್ಲ ಕಷ್ಟಗಳನ್ನು ಪರಿಹರಿಸು ಎಂದು ಬೇಡಿಕೊಳ್ಳಬೇಕು. ಅಮ್ಮನ ಫೋಟೋವನ್ನು ಮನೆಯಲ್ಲಿಟ್ಟು ಈ ಮಂತ್ರವನ್ನು ಹೇಳಿಕೊಳ್ಳಬೇಕು ಅಂತ ಏನೂ ಇಲ್ಲ. ಸ್ನೇಹಿತರೆ, ನೀವು ದೇವರ ಮನೆಯಲ್ಲಿ ಕುಳಿತುಕೊಂಡು ಒಂದು ದೀಪವನ್ನು ಹಚ್ಚಿ ದೀಪದಲ್ಲೇ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಿ. ದೀಪವನ್ನು ಅಮ್ಮ ಎಂದು ಭಾವಿಸಿ ಅಮ್ಮನ ಮಂತ್ರಗಳನ್ನು ಹೇಳಬಹುದು. ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಈ ಮಂತ್ರಗಳನ್ನು ಹೇಳಬಹುದು. ಮಲಗುವ ವೇಳೆಯಲ್ಲೂ ಸಹ ಈ ಮಂತ್ರಗಳನ್ನು ಹೇಳಬಹುದು. ಇನ್ನು ಮಂತ್ರ ಹೇಳಲು ಯಾವ ದಿನದಿಂದ ಶುರು ಮಾಡಬಹುದು ಅಂದರೆ, ನೀವು ವಿಡಿಯೋವನ್ನು ಯಾವ ದಿನ ನೋಡುತ್ತೀರಾ ಅವತ್ತಿನಿಂದಲೇ ಈ ಮಂತ್ರವನ್ನು ಹೇಳಲು ಶುರು ಮಾಡಬಹುದು. ಒಳ್ಳೆಯ ದಿನ ಎಂದೇನೂ ಇಲ್ಲ. ಇವತ್ತು ಈ ವಿಡಿಯೋವನ್ನು ನೋಡಿದ್ದೀರಾ ಎಂದಾದರೆ ಇವತ್ತೇ ಶುರು ಮಾಡಿ. ಪ್ರತಿದಿನವೂ ಒಂದೇ ಸಮಯದಲ್ಲಿ ಮಂತ್ರವನ್ನು ಹೇಳಿಕೊಳ್ಳಬೇಕಾಗುತ್ತೆ. ಬೆಳಗ್ಗೆ ಆದರೆ ಬೆಳಗ್ಗೆ, ರಾತ್ರಿ ಆದರೆ ರಾತ್ರಿ, ಹೀಗೆ ಯಾವುದಾದರೂ ಒಂದು ಸಮಯದಲ್ಲಿ ಹೇಳಿಕೊಳ್ಳಬಹುದು.
ಬಿಟ್ಟು ಬಿಡದ ಹಾಗೆ ಪ್ರತಿದಿನ ಈ ಮಂತ್ರವನ್ನು ಹೇಳಬೇಕು. ಇನ್ನು ಮಹಿಳೆಯರು ಮುಟ್ಟಿನ ಸಂದರ್ಭದಲ್ಲಿ ಐದು ಅಥವಾ ಒಂಬತ್ತು ದಿನಗಳು ಹೇಳಬಾರದು. ಇನ್ನು ಮಾಂಸಾಹಾರಗಳನ್ನು ತಿಂದು ಮಂತ್ರ ಹೇಳಬಾರದು ಅಥವಾ ತಿನ್ನುವ ಮೊದಲು ಈ ಮಂತ್ರವನ್ನು ಹೇಳಬಾರದು. ಎಷ್ಟು ದಿನ ಹೇಳಬೇಕು ಅನ್ನೋದಾದರೆ ಇಷ್ಟೇ ದಿನ ಹೇಳಬೇಕು ಎಂದೇನೂ ಇಲ್ಲ. ಈಗ ಮೊದಲನೇ ಮಂತ್ರವನ್ನು ಯಾವ ಕಷ್ಟವನ್ನು ಪರಿಹರಿಸಲು ಹೇಳಬೇಕು ಎನ್ನುವುದನ್ನು ತಿಳಿದುಕೊಳ್ಳೋಣ. ಮೊದಲನೇ ಮಂತ್ರ ಯಾವುದು ಅನ್ನೋದಾದರೆ ಓಂ ದಶಭುಜ ವರಾಹಿಯೇ ನಮಃ. ಈ ಮಂತ್ರವನ್ನು ಯಾವುದಕ್ಕೆ ಹೇಳಬೇಕು ಎನ್ನುವುದಾದರೆ, ಒಳ್ಳೆಯ ಕೆಲಸ ಸಿಗುತ್ತಿಲ್ಲವೆಂದರೆ ಅಥವಾ ಇರುವ ಕೆಲಸದಲ್ಲಿ ಒಳ್ಳೆಯ ಸಂಬಳ ಅಥವಾ ಪ್ರಮೋಷನ್ ಸಿಗುತ್ತಿಲ್ಲ ಎನ್ನುವುದಾದರೆ, ನೀವು ಒಂದು ಒಳ್ಳೆಯ ಕಾಲೇಜಿನಲ್ಲಿ ಓದಿ ಒಳ್ಳೆಯ ಅಂಕಗಳನ್ನು ತೆಗೆದಿದ್ದರೂ ಕೂಡ ಒಳ್ಳೆಯ ಕೆಲಸ ಸಿಗದಿದ್ದರೆ, ಅಥವಾ ಸರ್ಕಾರಿ ಉದ್ಯೋಗಕ್ಕೆ ಅರ್ಜಿ ಹಾಕಿ ಕೆಲಸ ಸಿಗದಿದ್ದರೆ, ಅಥವಾ ಇರುವ ಕೆಲಸದಲ್ಲಿ ಸಹೋದ್ಯೋಗಿಗಳಿಂದ ಕಿರಿಕಿರಿ ಅಥವಾ ಯಜಮಾನರಿಂದ ಒತ್ತಡ, ಈ ರೀತಿಯಾಗಿ ಕೆಲಸದಲ್ಲಿ ತೊಂದರೆ ಅನುಭವಿಸುತ್ತಿದ್ದರೆ ಅಥವಾ ಕೆಲಸ ಸಿಗದಿದ್ದವರು ಈ ಮಂತ್ರವನ್ನು ಪ್ರತಿದಿನ ಅರ್ಧ ಗಂಟೆ ಶ್ರದ್ಧೆ ಭಕ್ತಿಯಿಂದ ಹೇಳಿಕೊಳ್ಳಬೇಕಾಗುತ್ತೆ. ಎರಡನೇ ಮಂತ್ರ ಹೀಗಿದೆ: ಶ್ರೀ ಅಷ್ಟದಶ ಭುಜಾಯೇ ನಮಃ. ಈ ಮಂತ್ರವನ್ನು ಯಾರು ಯಾವ ಕಷ್ಟಗಳಿಗೆ ಹೇಳಿಕೊಳ್ಳಬೇಕು ಎನ್ನುವುದಾದರೆ, ಯಾವುದೇ ಕೆಲಸಗಳು ಪೂರ್ಣವಾಗದೇ ಇದ್ದರೆ ಈ ಮಂತ್ರವನ್ನು ಹೇಳಬಹುದು. ಉದಾಹರಣೆಗೆ, ಯಾವುದಾದರೂ ಪರೀಕ್ಷೆ ಕಟ್ಟುತ್ತೀರಾ, ಎಷ್ಟೇ ಸಲ ಬರೆದರೂ ಅದನ್ನು ಪಾಸು ಮಾಡಲು ಆಗುತ್ತಿಲ್ಲ, ಅಥವಾ ಮನೆಯನ್ನು ಕಟ್ಟಲು ಶುರು ಮಾಡಿ ಎ ಮೂರು ನಾಲ್ಕು ವರ್ಷ ಆಗಿರುತ್ತೆ, ಆದರೆ ಅದನ್ನು ಪೂರ್ಣ ಮಾಡಲು ಆಗುತ್ತಿರುವುದಿಲ್ಲ, ಅಥವಾ ಸೈಟನ್ನು ಖರೀದಿ ಮಾಡಲು ಅಡ್ವಾನ್ಸ್ ಕೊಟ್ಟಿದ್ದು ಅದನ್ನು ಪೂರ್ತಿ ಹಣ ಕಟ್ಟು ಖರೀದಿ ಮಾಡಲು ಸಾಧ್ಯವಾಗುತ್ತಿಲ್ಲ. ಈ ರೀತಿಯಾಗಿ ಯಾವುದೇ ಕೆಲಸಗಳು ಇನ್ಕಂಪ್ಲೀಟ್ ಆಗಿರುವಂತಹ ಕೆಲಸಗಳು ಪೂರ್ಣವಾಗಲಿ ಎಂದು ತಾಯಿಯನ್ನು ಬೇಡಿಕೊಂಡು ಶ್ರದ್ಧೆಯಿಂದ ಅಮ್ಮನವರನ್ನು ಬೇಡಿಕೊಂಡರೆ ನಿಮ್ಮ ಕಷ್ಟಗಳನ್ನು ಪರಿಹರಿಸುತ್ತಾರೆ. ಓಂ ಅಷ್ಟದಶ ಭುಜಾಯೇ ನಮಃ ಎಂದರೆ ಅಮ್ಮನವರಿಗೆ ಹದಿನೆಂಟು ಕೈಗಳು ಇರುತ್ತವೆ. ಅಂದರೆ ಅವರ ಬಲ ಭಾಗದಲ್ಲಿ ಒಂಬತ್ತು ಕೈ, ಎಡಭಾಗದಲ್ಲಿ ಒಂಬತ್ತು ಕೈ, ಒಟ್ಟು ಹದಿನೆಂಟು ಕೈಗಳು ಇರುತ್ತವೆ. ಒಂದೊಂದು ಕೈಗಳಲ್ಲಿ ಶಂಖ, ಚಕ್ರ, ಗದೆ, ತರಕಾರಿ, ಅಭಯ ಮುದ್ರೆ, ವರಹ ಮುದ್ರೆ, ಹೀಗೆ ಅವರ ಹದಿನೆಂಟು ಕೈಗಳಲ್ಲಿ ಒಂದೊಂದು ಆಯುಧ ಅಥವಾ ಮುದ್ರೆ ಇರುತ್ತೆ. ಈ ಮಂತ್ರವನ್ನು ಭಕ್ತಿಯಿಂದ ಹೇಳಿಕೊಂಡರೆ ನಿಮ್ಮ ಅಪೂರ್ಣವಾಗಿರುವಂತಹ ಕೆಲಸಗಳು ಪೂರ್ಣವಾಗುತ್ತೆ. ಇನ್ನು ಮೂರನೇ ಮಂತ್ರ ಹೀಗಿದೆ: ಶ್ರೀ ಬೀಜ ಪ್ರೇರಿತಾಯೇ ನಮಃ. ಯಾವ ಕೆಲಸಗಳನ್ನು ಶುರು ಮಾಡಬೇಕು ಅಂದುಕೊಂಡಿದ್ದೀರಾ, ಅದು ಶುರುನೇ ಆಗುತ್ತಿಲ್ಲ. ಉದಾಹರಣೆಗೆ, ನಮ್ಮ ಹತ್ತಿರ ಹಣವೂ ಇದೆ, ಜಾಗನೂ ಇದೆ, ನಾವು ಒಂದು ಅಂಗಡಿ ಮಾಡಲು ಬಯಸುತ್ತೇವೆ, ಆದರೆ ಅದನ್ನು ಪ್ರಾರಂಭ ಮಾಡಲು ಸಾಧ್ಯನೇ ಆಗುತ್ತಿಲ್ಲ. ಅಥವಾ ಯಾವುದಾದರೂ ಜಾಗವನ್ನು ಕೊಂಡುಕೊಳ್ಳಬೇಕು ಅಂದುಕೊಂಡಿದ್ದೇವೆ, ಆದರೆ ಅದನ್ನು ತೆಗೆದುಕೊಳ್ಳಲು ಸಾಧ್ಯವೇ ಆಗುತ್ತಿಲ್ಲ. ಅಥವಾ ಯಾವುದಾದರೂ ಉನ್ನತ ಶಿಕ್ಷಣಕ್ಕೆಂದು ಒಳ್ಳೆಯ ಕಾಲೇಜಿಗೆ ಸೇರಲು ಆಗುತ್ತಿಲ್ಲ. ಇಂತಹ ಯಾವುದೇ ಕೆಲಸಗಳು ಪ್ರಾರಂಭವೇ ಆಗುತ್ತಿಲ್ಲ. ಅಂತಹ ಕಷ್ಟಗಳಿಗೆ ಈ ಮಂತ್ರವನ್ನು ಭಕ್ತಿಯಿಂದ ಪಠಣೆ ಮಾಡಿ ಅಮ್ಮನನ್ನು ಬೇಡಿಕೊಂಡರೆ ನಿಮ್ಮ ಕೆಲಸಗಳನ್ನು ಬೇಗನೆ ಪ್ರಾರಂಭ ಆಗುತ್ತವೆ.
ನಾಲ್ಕನೇ ಮಂತ್ರ ಹೀಗಿದೆ ಸ್ನೇಹಿತರೆ, ಶ್ರೀ ಕಿರಾತವರಾಯೇ ನಮಃ. ಇದನ್ನು ಯಾವ ಕಷ್ಟಗಳ ಪರಿಹಾರಕ್ಕೆ ಹೇಳಿಕೊಳ್ಳಬೇಕು ಎನ್ನುವುದಾದರೆ, ನಮ್ಮ ಶತ್ರುಗಳನ್ನು ನಾಶ ಮಾಡಲು, ನಮಗೆ ಬಹಳ ಶತ್ರುಗಳು ಅಥವಾ ವರಶತ್ರುಗಳು ಅಥವಾ ನಮ್ಮ ಜೊತೆ ಚೆನ್ನಾಗೇ ಇದ್ದು ನಮ್ಮನ್ನು ಹಾಳಾಗಲಿ ಅಥವಾ ನಮ್ಮ ಕೆಲಸಗಳಿಗೆ ತೊಂದರೆ ಮಾಡುತ್ತಿದ್ದರೆ ಅಂತಹ ಸಮಯದಲ್ಲಿ ಈ ಮಂತ್ರವನ್ನು ಹೇಳಿಕೊಂಡರೆ ಅವರ ಶತ್ರುತ್ವ ಅಥವಾ ಅವರು ಮಾಡಿದ ದ್ವೇಷ ಅವರಲ್ಲಿಯೇ ಕಡಿಮೆ ಆಗಿ ಅವರಲ್ಲೇ ಉಳಿಯುತ್ತೆ ಮತ್ತು ನಮಗೆ ಭಯವೆಂಬುದು ಕಡಿಮೆಯಾಗುತ್ತೆ. ನಮ್ಮ ಶತ್ರುಗಳೇನಾದರೂ ನಮಗೆ ಮಾಟ, ಮಂತ್ರ ಅಥವಾ ಕೆಡುಕನ್ನು ಬಯಸಿದರೆ ಅದು ನಮಗೆ ತಟ್ಟದೇ ಇರುವ ಹಾಗೆ ನಮ್ಮನ್ನು ಕಾಪಾಡುತ್ತೆ. ಈ ಮಂತ್ರವು ನಮ್ಮ ಭಯವನ್ನು ಕಡಿಮೆ ಮಾಡುತ್ತೆ ಮತ್ತು ಶತ್ರುಗಳ ದ್ವೇಷವನ್ನು ನಾಶ ಮಾಡುತ್ತೆ. ಇನ್ನು ಐದನೇ ಮಂತ್ರ ಹೀಗಿದೆ, ಶ್ರೀ ಧೂಮ್ರವರಾಯೇ ನಮಃ. ಈ ಮಂತ್ರವನ್ನು ಯಾವ ಕಷ್ಟಗಳ ಪರಿಹಾರಕ್ಕೆಂದು ಹೇಳಿಕೊಳ್ಳಬೇಕು ಎಂದರೆ ಅವರ ಮಾನಸಿಕ ಸ್ಥಿತಿ ಸರಿ ಇರಲ್ಲ, ಅವರದ್ದು ಪಿಕ್ಕಲ್ ಮೈಂಡ್ ಇರುತ್ತೆ. ಅಂದರೆ ಈಗೊಂದು ಮಾತನಾಡುತ್ತಾರೆ, ಸ್ವಲ್ಪ ಹೊತ್ತಿನ ಮುಂಚೆ ಮತ್ತೊಂದು ಮಾತನಾಡುತ್ತಾರೆ, ಹೀಗೆ ಮಾತನ್ನು ಬದಲಾಯಿಸುತ್ತಿರುತ್ತಾರೆ. ಹೀಗೆ ಒಂದು ಕೆಲಸ ಮಾಡುತ್ತಿದ್ದರೆ ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಬೇರೆ ಕೆಲಸ ಮಾಡುತ್ತಿರುತ್ತಾರೆ. ಅವರ ಜಾಗದಲ್ಲಿ ಚಂದ್ರ ಮತ್ತು ರಾಹು ಸರಿಯಾಗಿರಲ್ಲ. ಅಂದರೆ ಚಂದ್ರ ಎಂದರೆ ಮನಸ್ಸು ಕಾರಕ ಎಂದು ಹೇಳುತ್ತಾರೆ, ರಾಹು ಎಂದರೆ ಊಹಿಸಿಕೊಳ್ಳುತ್ತಿರುತ್ತಾರೆ ಎಂದು. ಇದರಲ್ಲಿ ಚಂದ್ರ ಎಂದರೆ ತಾಯಿ. ನಿಮ್ಮ ತಾಯಿಗೆ ಆರೋಗ್ಯ ಸರಿ ಇಲ್ಲವೆಂದಾದರೆ ಈ ಮಂತ್ರವನ್ನು ಹೇಳಿಕೊಳ್ಳಬಹುದು. ಶ್ರೀ ಧೂಮ್ರವರಾಯೇ ನಮಃ ಎನ್ನುವುದು varahi ದೇವಿಯ ತುಂಬ ಪವರ್ಫುಲ್ ಆದಂತಹ ಮಂತ್ರ. ಇದನ್ನು ಯಾರು ಮಾನಸಿಕ ಸ್ಥಿತಿ ಅಥವಾ ಮನಸ್ಸು ಸರಿ ಇಲ್ಲದೆ ಇದ್ದವರು, ಕೆಲಸ ಅಥವಾ ಮಾತನಾಡಲು ಮನಸ್ಸು ಇಲ್ಲದೆ ಆಲಸದಲ್ಲಿ ಇರುವವರು ಈ ಮಂತ್ರವನ್ನು ಹೇಳಬಹುದು. ಇನ್ನು ಆರನೇ ಮಂತ್ರ ಹೀಗಿದೆ, ಶ್ರೀ ಲಘುವರಾಯೇ ನಮಃ. ಈ ಮಂತ್ರವನ್ನು ಯಾರು ಹೇಳಬೇಕು ಎನ್ನುವುದಾದರೆ, ಯಾರು ನಮಗೆ ಪ್ರಶಾಂತತೆ ಬೇಕು, ನಮ್ಮ ಮನಸ್ಸು ಯಾವಾಗಲೂ ಶಾಂತ ಸ್ಥಿತಿಯಲ್ಲಿರಬೇಕು ಮತ್ತು ನಮಗೆ ಏಕಾಗ್ರತೆ ಬೇಕು, ನನ್ನ ಹತ್ತಿರ ಯಾರು ಮಾತನಾಡಬೇಡಿ, ಅರ್ಧ ಗಂಟೆ ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡಿ ಎಂದು ಹೇಳುವವರು ಈ ಮಂತ್ರವನ್ನು ಹೇಳಬಹುದು. ನಿಮ್ಮ ಮನಸ್ಸಿನ ಪ್ರಶಾಂತತೆಗೋಸ್ಕರ, ಏಕಾಗ್ರತೆಗೋಸ್ಕರ, ನಿಮ್ಮ ಮನಸ್ಸಿನ ಶಾಂತ ಸ್ಥಿತಿಗೋಸ್ಕರ ಈ ಮಂತ್ರವನ್ನು ಹೇಳಬಹುದು. ಇದನ್ನು ಹೇಳುತ್ತಾ ಅರ್ಧ ಗಂಟೆ ಹೇಳುತ್ತಾ ಭಕ್ತಿಯಿಂದ ಧ್ಯಾನ ಮಾಡಿದರೆ ನಿಮಗೆ ಪ್ರಶಾಂತತೆ, ಏಕಾಗ್ರತೆ ನಿಮಗೆ ದೊರಕೇ ದೊರೆಯುತ್ತದೆ. ಇನ್ನು ಏಳನೇ ಮಂತ್ರ ಹೀಗಿದೆ, ಶ್ರೀ ಸಿಂಹವರಾಯೇ ನಮಃ. ಈ ಮಂತ್ರ ತುಂಬ ಪವರ್ಫುಲ್ ಆದಂತಹ ಮಂತ್ರ ಮತ್ತು ಶೀಘ್ರವೇ ಪರಿಹಾರ ನೀಡುವಂತಹ ಮಂತ್ರ ಇದಾಗಿದೆ. ಇದನ್ನು ಅಧಿಕಾರಿಗಳು ಹೇಳಬಹುದು, M L A, M P ಅಥವಾ ಇನ್ನೂ ಯಾವುದಾದರೂ ಅಧಿಕಾರ ಬೇಕು, ರಾಜಕೀಯದಲ್ಲಿದ್ದು ನಾನು ಈ ಬಾರಿ ಎಮ್ ಎಲ್ ಎ ಆಗಬೇಕು ಅಥವಾ ಎಂ ಪಿ ಆಗಬೇಕು ಅಥವಾ ಇನ್ನೂ ಯಾವುದಾದರೂ ಉನ್ನತ ಅಧಿಕಾರ ಅಥವಾ ಉನ್ನತ ಸ್ಥಾನ ಬೇಕು ಎನ್ನುವವರು ಈ ಮಂತ್ರವನ್ನು ಹೇಳಿಕೊಳ್ಳಬಹುದು. ಉನ್ನತ ಸ್ಥಾನಕ್ಕೆ ಹೋಗಬೇಕು ಎನ್ನುವವರು ಈ ಮಂತ್ರವನ್ನು ಹೇಳುತ್ತಾ ತಾಯಿ varahi ದೇವಿಯನ್ನು ಭಕ್ತಿಯಿಂದ ಬೇಡಿಕೊಂಡರೆ ನಿಮ್ಮ ಕೆಲಸಗಳು ಆಗುತ್ತವೆ. ಇನ್ನು ಮನೆಯಲ್ಲಿ ಯಾರು ನಿಮ್ಮ ಮಾತನ್ನು ಕೇಳುತ್ತಿಲ್ಲ, ಎಲ್ಲರೂ ನನ್ನ ಕೈವಶವಾಗಬೇಕು ಎಂದು ತುಂಬ ಜನ ಆಸೆ ಪಡುತ್ತಾರೆ. ಅಂಥವರು ಈ ಮಂತ್ರವನ್ನು ಹೇಳಿಕೊಳ್ಳಬಹುದು. ಇದು ತುಂಬಾ ಪವರ್ಫುಲ್ ಆದಂತಹ ಮಂತ್ರ. ಇದನ್ನು ಯಾರಿಗೆ ಅಧಿಕಾರ ಬೇಕು ಅಥವಾ ಯಾರು ಅಧಿಕಾರ ಚಲಾಯಿಸಬೇಕು ಎಂದು ಬಯಸುವವರು ಹೇಳಿಕೊಳ್ಳಬಹುದು. ನೀವು ನಿಮಗೆ ಯಾವ ರೀತಿಯ ಕಷ್ಟಗಳು ಇದೆ ಎಂದು ನೋಡಿಕೊಂಡು ಈ ಮಂತ್ರವನ್ನು ಹೇಳಿಕೊಳ್ಳಬಹುದು. ಅಥವಾ ಏಳು ಮಂತ್ರಗಳನ್ನು ಹೇಳಿಕೊಳ್ಳುತ್ತೇವೆ ಎನ್ನುವವರು ಕೂಡ ಈ ಮಂತ್ರವನ್ನು ಹೇಳಿಕೊಳ್ಳಬಹುದು. ಕಡಿಮೆ ಅಂದರೆ ಅರ್ಧ ಗಂಟೆ ಕುಳಿತು ಶ್ರದ್ಧೆ ಭಕ್ತಿಯಿಂದ ಅಮ್ಮನನ್ನು ನೆನೆದು ಈ ಮಂತ್ರಗಳನ್ನು ಹೇಳಿಕೊಳ್ಳಿ. ತಾಯಿ varahi ನಿಮ್ಮೆಲ್ಲ ಕಷ್ಟಗಳನ್ನು ನಿವಾರಿಸುತ್ತಾಳೆ. ಯಾವುದಾದರೂ ಅಡೆತಡೆಯಿಂದ ಒಂದು ಅಥವಾ ಎರಡು ದಿನ ತಪ್ಪಿದರೆ ಪರವಾಗಿಲ್ಲ, ಆದರೆ ನಿರಂತರವಾಗಿ ಭಕ್ತಿಯಿಂದ ಬೇಡಿಕೊಂಡು ಅಮ್ಮನ ಈ ಎಲ್ಲ ಮಂತ್ರಗಳನ್ನು ಹೇಳಿಕೊಂಡರೆ ನಿಮ್ಮ ಎಲ್ಲ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತವೆ. ಸ್ನೇಹಿತರೆ, ಇಂತಹ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆ ಈ ಮಾಹಿತಿ ಇಷ್ಟವಾದಲ್ಲಿ ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ.